ಸರಿ
ಒಂದು ನಿಮಿಷ, ಒಂದು
ಸರ್, ಇದು ಸ್ಪಿರಿಟ್ ಕ್ಯಾನ್ಗಳು ಸರ. ಏ, ನಿನ್ನ ಹೆಸರೇನು?
ಇದು ಇದು ಕಂಟಿನ್ಯೂ ಇರ್ಬೇಕು ಇಲ್ಲಿ.
ನೀ ಏನು ಮಾಡ್ತೀಯಪ್ಪ?
ಇಲ್ಲಿ ಪಾಸ್.
ಅಕ್ಷಯ್. ನಿಂದು ಪ್ರಾಪರ್ ಹುಬ್ಳಿ.
ಹ್ಞೂ.
ಏ, ನಿಮ್ಮ ಹೆಸರೇನು? ಸಾಯಿ.
ಬೆಳಕು ಬೆಳಕು ಬೇಕು.
ಏ, ನಿನ್ನ ಹೆಸರೇನು? ಅಭಿಷೇಕ. ಏ, ನಿನ್ನ ಹೆಸರು? ಅಮೋಘ.
ಕೃಷ್ಣ ಸರ್, ಕೃಷ್ಣ ಬಾಂಡಿಗೆ.
ಹಾಂ, ಕೃಷ್ಣ ಬಾಂಡಿಗೆ. ಏ, ನಿಮ್ಮ ಹೆಸರೇನು?
ನಾಗರಾಜ್.
ನಾಗರಾಜ್. ಸರ್, ಅವೆಲ್ಲ ಇಂಪೀರಿಯಲ್ ಬ್ಲೂದು ಫ್ರಂಟ್ ಸ್ಟಿಕ್ಕರ್ ಸರ್ ಇದು.
ಸರಿ,
ಇಂಪೀರಿಯಲ್ ಬ್ಲೂ ಬ್ಲ್ಯಾಕ್ ಅಲ್ಲ.
ಇಂಪೀರಿಯಲ್ ಬ್ಲೂ ಸರ. ಮತ್ತು ಇದು ಬ್ಯಾಕ್, ಇದು front side sir, bottle front side sticker sir ಇದು. ಇದು ಬ್ಯಾಕ್ ಸೈಡ್ ರೇಟ್ ಇರೋದು.
ಇದು
ಕರ್ನಾಟಕ ರಾಜ್ಯದಲ್ಲಿ ಮಾರಾಟ. ಬಾರಪ್ಪ, ಒಂದು ಬಾಟಲ್ ಸಾಹೇಬ್ರಿಗೆ ಲಾಕ್ ಮಾಡಿ ತೋರಿಸ್ಬ.
ನೋಡಿ ನೋಡಿ ನೋಡಿ.
ತಗೋರಿ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಎತ್ ಬಾ ಇಲ್ಲಿ.
ಇಲ್ಲಿ ಎದ್ ಬಾ, ಎದ್ ಬಾ.
ಕೆರಮಲ್ ಐತೆ ಸರ್.
ಇದು ಇದು ಒಂದು ನಿಮಿಷ, ಒಂದು ನಿಮಿಷ. ಇದು ಎತ್ತಿಲ್ಲಿ. ಈಗ ಈಗ ಮ್ಯಾಗ ಬೂಚ್ ಹಾಕಿದ್ದೀನಿ ಈಗ ಇದನ್ನ. ಇದು ಬೂಚ್ ಅದು, ಅದನ್ನು ಓಪನ್ ಮಾಡು
ಓಪನ್ ಮಾಡಿ ಹಾಕ್ರಿ ನಮ್ಮ.
ಹಾಂ,
ಸರ್.
ಹ್ಞೂ, ಓಪನ್ ಮಾಡಿ ಹಾಕ.
ಇದು ಇದು ಹಿಂಗೆ ಬಾಟಲ್ ಪ್ಯಾಕ್ ಮಾಡ್ತಾರೆ ಸರ್.
ಹಾಕ್
ಹ್ಞೂ
ಈ ಬೂಚ್ ಹಾಕ್ತಾರೆ ಸರ್.
ಹಾಕ್
ಈಗ ಹಾಕಿದನ್ನ.
ಹ್ಞೂ ಹಾಕ.
ಹಾಕಿ ಅದನ್ನ ಕ್ಯಾಪ್ ಇದು.
ಏ ಶ್ಟ್, ಇದು ಹಾಕಪ್ಪ.
ಹಾಕ ಹಾಕ ಹಾಕ.
ಹ್ಞೂ,
ಅದು ಹಾಕಿ ಮಾಡೋದಲ್ಲ.
ಹಾಂ ಸರ್, ಅದನ್ನು ಕ್ಯಾ ಲಾಕರ್ ಹಂಗೆ ಇಡ್ತಾರೆ ಸರ್. ಹಂಗಿಟ್ಟು ಸುತ್ತಿಗೆ ತೊಗೊಂಡು ಹಂಗೆ ಬಡಿತಾರೆ ಸರ್.
ರೈಟ್.
ಅದು ವಿಸ್ಕಿ ಸರ್, ಇದು ಬಾಟಲ್ ಸರ್. ಇದು Ib ವಿಸ್ಕಿದು ಇದ್ರೊಳಗೆ ಈಗ ಫಿಲ್ ಮಾಡ್ಯಾರ ಸರ್. ಇದು ಡೂಪ್ಲಿಕೇಟ್ ಸ್ಪಿರಿಟ್ ಸರ್.
ಹ್ಞೂ
ಇದನ್ನ ಇದನ್ನ ಈಗ ಅವ ಪ್ಯಾಕ್ ಮಾಡ್ತಾನೆ ಸರ್.
ಮಾಡು.
ಏ, ಮಾಡೋ, ಇದನ್ನು ಪ್ಯಾಕ್ ಮಾಡಿ ಸಾಹೇಬ್ರಿಗೆ ತೋರ್ಸರ್ ಇದನ್ನು. ಅದು ಬೂಚ್ ಅಷ್ಟೇ ಹಾಕ್ಬೇಕನ್ನ, ಅದನ್ನ ಟೋಟಲ್ ಟೈಟ್ ಬಿಗಂಗಿಲ್ಲ ಅದನ್ನ.
ಸುಮ್ಮನೆ ಅಷ್ಟು ಹಾಕಿದ್ರೆ ಸಾಕ.
ಹಾಂ ಹಾಂ ಸರ್, ಅದನ್ನು ಸುತ್ತಿಗೆ ತೊಗೊಂಡು ಲಾಕರ್ ಏನು ಇರ್ತೈತಲ್ಲ ಸರ್, ಅದನ್ನು ಹಂಗೆ ಬಡಿತಾರೆ ಸರ್ ಅದನ್ನು.
ಹಾಂ. ಹ್ಞೂ ನೋಡಿ ಹಾಕ.
ಆಯ್ತಾ? ಕೊಡಿಲಿ ಸರ್.
ಹ್ಞೂ,
ಅದು ಒಂದು ಕಂಪ್ಲೀಟ್ ಲಾಕ್ ಐತೆ ಸರ್ ಅದು.
ಸ್ಟಿಕ್ಕರ್ ಅಂಟಿಸ್ಬಿಡ್ತೀನಿ. ಇದು
ರಾತ್ರಿ ಮಾಡಿದ್ರಿ.
ಏ
ಬಾಕ್ಸ್.
ಹಾಂ ಸರ್,
ನಿನ್ನೆ ಒಂದು ನಿಮಿಷ ಕ್ಲೋಸ್ ಮಾಡಿ.
ಇತ್ತು ಇದು ಬಾಟಲ್.
ಸರಿ ಸರಿ.
ಹಾಂ, ಆ ಆ ರೀತಿ ಅಂಟಿಸಿದ್ರೆ ಮುಗೀತು, ಪ್ಯಾಕ್ ಆಗುತ್ತೆ ಅದು.
ಹಾಂ, ಹಿಂದೊಂದು ಮಾಡ್ಬೇಕು ರೀ.
ಹಾಂ, ಹಿಂದೊಂದು ಹಚ್ಬೇಕಾ? ಹಿಂದೆ ಹಚ್ಚೋದು ಎಲ್ಲಿ ಐತದ?
ನಾವು ಪಾಸ ಅವ್ರ.
ಅದೇ ಆಮೇಲೆ ಇದು ಒಂದು ಹ್ಯಾಮರು ಪ್ಲಸ್ ಅದು ಸ್ಟ್ರೆಂತ್
ಸ್ಟ್ರೆಂತ್ ನೋಡೋದು ಕೊಡಿ.
ಅನ್ಕೊಂಡು.
ಇದು
ಹ್ಞೂ,
ಫುಲ್ ಇದ್ದಿದ್ದು ಕೊಡು ಸರ್.
ಹ್ಞೂ ಈ ದಿನ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ರೇಂಜ್ ಇನ್ಸ್ಪೆಕ್ಟ್ರು ಅವ್ರ ತಂಡ ಏನು ಇವತ್ತಿನ ದಿವಸ ಸಿಂದಗಿ ತಾಲೂಕು, ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಒಂದು ಎರಡು ಮೂರು ಕಿಲೋಮೀಟ್ರ್ ಅಂತರದಲ್ಲಿ ಒಂದು ಗದ್ದೆಯಲ್ಲಿ, ಜಮೀನಿನಲ್ಲಿ ನಕಲಿ ಮದ್ಯ ತಯಾರಿಕೆಯ ಮಾಹಿತಿ, ನಕಲಿ ಮದ್ಯ ತಯಾರಿಕೆ ಕಂಡುಬಂದಿದ್ದರಿಂದ ದಾಳಿ ಮಾಡಿ ಅರವತ್ತೈದು ರಟ್ಟಿನ ಪೆಟ್ಟಿಗೆಗಳು, ಸುಮಾರು ಒಂದು ಐದುನೂರು ಲೀಟ್ರ್ ಐದುನೂರು ಲೀಟ್ರಷ್ಟು, ಸುಮಾರು ಒಂದು ಮೂರು ಸಾವಿರ bottle one eighty M L McDowell number one ಮತ್ತು ಇಂಪೀರಿಯಲ್ ಬ್ಲೂ, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು, ಅಡೆಸಿವ್ ಲೇಬಲ್, ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು, ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರು, ಅಲ್ಕೋಮೀಟ್ರು ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಮೆಲ್ಲು, ಸ್ಪಿರಿಟು ನೂರ ಐವತ್ತು ಲೀಟ್ರ್ ಸ್ಪಿರಿಟ್ ಈಗಾಗಲೇ ಉಳಿದಿರುವಂಥದ್ದು, ಆಲ್ರೆಡಿ ಮಾಡಿರ್ಬೋದು ಒಂದು ಐದುನೂರು ಲೀಟ್ರು.
ಈ ಕಡೆ ಅಷ್ಟೇ ಇಡಿ. ಲೇ
ಇದೆಲ್ಲವೂ ಪ್ಲ್ಯಾಂಡ್ ಆಗಿ ಆರು ಜನ ಆರೋಪಿಗಳು, ಒಬ್ಬರು ಇದೇ ಜಮೀನು ಇದ್ದಂಥವರು ಮತ್ತು ಐದು ಜನ ಹೊರಗಿನವರು, ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ.
ಐದು ಜನ ಸಿಬ್ಬಂದಿ.
ಅವರು ಆರು ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ. ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು E I B sub division ಎಲ್ಲ ಡಿಸ್ಟಿಕ್ಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ, ವಿಶೇಷವಾಗಿ ಶಿವಾನಂದ್ ಹೂಗಾರ್ ಅವರು ಈ ತಂಡದಲ್ಲಿ ನೇತೃತ್ವ ವಹಿಸಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಈ ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು ಹತ್ತು ಲಕ್ಷ ಇವ್ರದ್ದೆಲ್ಲ ವರ್ತಾಗುವಂಥದ್ದು. ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ. ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲಾಘನೀಯವಾದದ್ದು ಮತ್ತು ತುಂಬ ನನಗೆ ಭಾಳ ಹ್ಯಾಪಿ ಅನ್ನಿಸ್ತದೆ. ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಾನು ತುಂಬ ಹೃದಯದಿಂದ ನಾನು ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ ಅಂತ. ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ. ಇದೆಲ್ಲ ನಕಲಿ ಮದ್ಯ ನೋಡಿಬಿಟ್ರೆ ಇದು ಬಹಳ ಇವ್ರದ್ದೊಂದು ಜಾಲನ ಇದೆ, ಈ ಜಾಲವನ್ನು ಭೇದಿಸಬೇಕು, ಮುಂದೆ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚಬೇಕನ್ನೋದು ನಮ್ಮ ಉದ್ದೇಶ.